ಸರ್ಕಾರಿ ಬಸ್ ಸೌಲಭ್ಯವಿಲ್ಲದೆ ಗ್ರಾಮಸ್ಥರು ಪರದಾಡ್ತಾ ಇದ್ದಾರೆ. ಪ್ರಯಾಣಿಕರು ಮತ್ತು ವಿದ್ಯಾರ್ಥಿಗಳಿಗೆ ನಿತ್ಯವೂ ಕೂಡ ಈ ಸಂಕಷ್ಟ ತಪ್ಪಿದ್ದಲ್ಲ. ಸಾರಿಗೆ ಬಸ್ ಸೌಲಭ್ಯ ಇಲ್ಲ. ಪಾಪ ಪ್ರಯಾಣಿಕರು, ವಿದ್ಯಾರ್ಥಿಗಳು ನಿತ್ಯವೂ ಇದೇ ಸಂಕಷ್ಟವನ್ನು ಎದುರಿಸ್ತಾ ಇದ್ದಾರೆ. ಹೆದ್ದಾರಿ ಬಂದ್ ಮಾಡಿ ಸಾರ್ವಜನಿಕರು ತಮ್ಮ ಆಕ್ರೋಶ ಹೊರ ಹಾಕಿದ್ದಾರೆ. ಹಾವೇರಿಯ ಮಾನಸಕಟ್ಟಿ ಗ್ರಾಮಸ್ಥರಿಂದ ನಡೆದಿರುವಂತಹ ಪ್ರೊಟೆಸ್ಟ್ ಇದು. ಮಾನಸಕಟ್ಟಿ ಗ್ರಾಮದಲ್ಲಿ ಬಸ್ಗಳನ್ನ ನಿಲ್ಲಿಸೋದಿಲ್ಲ, ಡಿಪೋ ಮ್ಯಾನೇಜರ್ಗೆ ಮನವಿ ಕೊಟ್ಟರೂ ಕೂಡ don't care ಅಂತ ಇದ್ದಾರೆ. ಅಧಿಕಾರಿಗಳ ಈ ನಿರ್ಲಕ್ಷ್ಯದ ಹಿನ್ನೆಲೆ ಗ್ರಾಮಸ್ಥರು ಪ್ರತಿಭಟನೆಗಿಳಿದಿದ್ದಾರೆ. ಬಸ್ ನಿಲುಗಡೆಗೆ ಒತ್ತಾಯಿಸಿ ಜನರು ಮಾಡ್ತಾ ಇರುವಂತಹ ಪ್ರತಿಭಟನೆ ಇದು. ಈಗ ಬಸ್ಸೇ ನಿಂತ್ಕೊಳ್ಳಿಲ್ಲ ಅಂತ ಅಂದ್ರೆ ಅವ್ರು ಹೇಗೆ ಹೋಗ್ತಾರೆ ಪಾಪ? ವಿದ್ಯಾರ್ಥಿಗಳು ಶಾಲೆಗಳಿಗೆ, ಕಾಲೇಜುಗಳಿಗೆ ಹೇಗೆ ಹೋಗ್ತಾರೆ? ಪ್ರತಿನಿತ್ಯವೂ ಇದೇ ಕಷ್ಟ ಅವರಿಗೆ. ಆಮೇಲೆ ಡಿಪೋ ಮ್ಯಾನೇಜರ್ ಯಾರಿರ್ತಾರೆ ಅವ್ರಿಗೆ ಮನವಿ ಮಾಡ್ಕೊಂಡಿದ್ದಾರೆ, ಸ್ಟಾಪ್, ಇಲ್ಲೊಂದು ಬಸ್ ಸ್ಟಾಪ್ ಮಾಡಕ್ಕೆ ಹೇಳಿ ಅಂತೇಳಿ. ಆ ಮನವಿ ಕೊಟ್ಟರೂ ಕೂಡ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ, ಕ್ಯಾರೆ ಅಂತ ಇಲ್ಲ. ಹೀಗಾಗಿ ರೊಚ್ಚಿಗೆದ್ದಿರುವಂಥ ಗ್ರಾಮಸ್ಥರು ಸದ್ಯ ಬಸ್ ಸ್ಟಾಪ್ ಮಾಡೋದಕ್ಕೆ ಹೇಳಿ ಅಂತ ಒತ್ತಾಯ ಮಾಡಿ ಪ್ರತಿಭಟನೆಯ ಹಾದಿ ತುಳಿದಿದ್ದಾರೆ. ನೋಡಿ, ಈಗ ಪ್ರತಿನಿತ್ಯ ಸಾರಿಗೆ ಬಸ್ಗಳು ಓಡಾಡುತ್ತೆ. ಆಮೇಲೆ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಹೋಗಬೇಕು ಅಥವಾ ಯಾವುದೋ ಬೇರೆ ಬೇರೆ ಕೆಲಸಗಳ ಕಾರಣಕ್ಕಾಗಿ ಓಡಾ ಹೋಗ್ತಾ ಇರ್ತಾರೆ. ಆಮೇಲೆ ವಿದ್ಯಾರ್ಥಿಗಳು ಶಾಲೆ ಕಾಲೇಜುಗಳಿಗೆ ಹೋಗಬೇಕು ಅಂತೇಳಿ ಅದೇ ಬಸ್ಗಳನ್ನು ನೆಚ್ಕೊಂಡಿರ್ತಾರೆ. ಬಟ್ ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಅನೇಕ ಬಾರಿ ಮನವಿ ಕೊಟ್ಟಿದ್ರು ಕೂಡ ಡಿಪೋ ಮ್ಯಾನೇಜರ್ಗೆ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೂ ಕ್ರಮ ತಗೋತಾ ಇಲ್ಲ. ಆಮೇಲೆ ಅಲ್ಲಿ ಬಸ್ಗಳು ನಿಂತ್ಕೋತಾ ಇಲ್ಲ. ಪ್ರತಿನಿತ್ಯವೂ ಇದೇ ಗೋಳಾಗಿದೆ. ಯಾಕೆ ನಮ್ಮ ಗ್ರಾಮದಲ್ಲಿ ಬಸ್ಗಳನ್ನು ನಿಲ್ಲಿಸ್ತಾ ಇಲ್ಲ? ಡಿಪೋ ಮ್ಯಾನೇಜರ್ಗೆ ಮನವಿ ಕೊಟ್ಟಿದ್ದಾರೆ, ಆದರೂ ಕೂಡ ಏನೂ ಕ್ರಮ ಕೈಗೊಂಡಿಲ್ಲ ಅನ್ನುವಂಥ ಆಕ್ರೋಶವನ್ನು ಕೂಡ ಹೊರ ಹಾಕ್ತಾ ಇದ್ದಾರೆ. ಅಧಿಕಾರಿಗಳ ಈ ನಿರ್ಲಕ್ಷ್ಯಕ್ಕೆ ಸದ್ಯ ಜನರು ಪ್ರೊಟೆಸ್ಟನ್ನು ಮಾಡಿದ್ದಾರೆ, ಬಸ್ ನಿಲ್ಲಿಸಬೇಕು. ವೀರೇಶ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ. ವೀರೇಶ್, ಈಗ ಸರ್ಕಾರಿ ಬಸ್ನ ಸೌಲಭ್ಯ ಇಲ್ಲದೆ ಪಾಪ ಗ್ರಾಮಸ್ಥರು ಪರದಾಡ್ತಾ ಇದ್ದಾರೆ. ಆಮೇಲೆ ಡಿಪೋ ಮ್ಯಾನೇಜರ್ಗೆ ಮನವಿ ಕೊಟ್ಟರು ಕೂಡ ಸ್ಪಂದಿಸ್ತಾ ಇಲ್ಲ, ಏನೂ ಕ್ರಮ ಕೈಗೊಳ್ತಾ ಇಲ್ಲ ಅಂತೇಳಿ ಪ್ರೊಟೆಸ್ಟ್ ಮಾಡಿದ್ದಾರೆ. ಏನಿದೆ ಮಾಹಿತಿ?
ಆ ಪ್ರಭುದೇವ್, ಏನಂತಂದ್ರೆ ಇಲ್ಲಿ ಆ ರಾಜ್ಯ ಹೆದ್ದಾರಿಯಲ್ಲಿ ಸಾಕಷ್ಟು ಗ್ರಾಮಗಳು, ದೊಡ್ಡ ದೊಡ್ಡ ಗ್ರಾಮಗಳೇ ಕೂಡ ಬರ್ತವೆ. ಅಂದ್ರೆ ಇಲ್ಲಿ ಬಸ್ಸಿನ ಸೌಕರ್ಯವೇ ಇಲ್ಲ. ಯಾಕಂದ್ರೆ ದಿನನಿತ್ಯ ಆ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಬಸ್ಗಳು ಓಡಾಡ್ತವೆ. ಅಂದ್ರೆ ರಾಜ್ಯ ಹೆದ್ದಾರಿ ಆಗಿರುವುದರಿಂದ ಆ ಹಾನಗಲ್ ಆಗಿರ್ಬೋದು, ಸಿರ್ಸಿ ಆಗಿರ್ಬೋದು, ಮಂಗಳೂರು ಸೈಡ್ ಈ ತರ ಆ ಬೇರೆ ಬೇರೆ ಒಂದು ಸ್ಥಳಕ್ಕೆ, ಪಟ್ಟಣಕ್ಕೆ ಬಸ್ ಓಡಾಡ್ತೆ. ಆದ್ರೆ ಇಲ್ಲಿ ಯಾವ ಬಸ್ಸು ಕೂಡ ನಿಲ್ಲಿಸುವುದಿಲ್ಲ. ಏನು ಇದು ಹಳ್ಳಿ, ಒಂದು ಹಳ್ಳಿ ಅನ್ನೋ ಒಂದು ನೆಪ ಹೇಳಿ ಅಲ್ಲಿನ ಏನು ಆ ಬಸ್ ನಿರ್ವಾಹಕರಾಗಿರ್ಬೋದು ಅಥವಾ ಕಂಡಕ್ಟರ್ ಆಗಿರ್ಬೋದು, ಯಾವುದೇ ರೀತಿಯಾದಂತ ಆ ಬಸ್ ಅನ್ನ ನಿಲ್ಲಿಸುವುದಿಲ್ಲ. ಏನು ಏನು depot manager ಕೂಡ ಈ ಬಾರಿ ಹಿಂದೆ ಹೇಳಿದ್ದಾರೆ, ಯಾರಾದ್ರೂ ಇದ್ರೆ ಅಲ್ಲಿ ನಿಲುಗ ಏನು ಬಸ್ ಅನ್ನ ನಿಲ್ಲಿಸಿ ನೀವು ಹತ್ತಿಸ್ಕೊಂಡ್ ಬನ್ನಿ ಅಂದ್ರೂ ಕೂಡ ಇವರು ಆ ಟೈಮ್ ಅನ್ನ ಪಿಕಪ್ ಮಾಡುವುದಕ್ಕೆ ಆ ತಮ್ಮ ಏನು ಡೈರೆಕ್ಟ್ ಇಲ್ಲ, ಇದು ಇಲ್ಲಿ ನಿಲ್ಸೋದಕ್ಕೆ ಅನುಮತಿ ಇಲ್ಲ ಅನ್ನೋ ಒಂದು ನೆಪ ಹೇಳಿ ಆ ಹೊರಟ್ಬಿಡ್ತಾರೆ. ಇದರಿಂದ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೂ ತೊಂದರೆ ಆಗ್ತಾ ಇದೆ, ಗ್ರಾಮಸ್ಥರಿಗೂ ತೊಂದರೆ ಆಗ್ತಾ ಇದೆ. ನಮ್ಮೂರಲ್ಲಿ ರಾಜ್ಯ ಹೆದ್ದಾರಿ ಇದೆ, ಸಾಕಷ್ಟು ಬಸ್ ಓಡಾಡ್ತಿದೆ, ನಾವು ಯಾವಾಗ ಬೇಕಾದ್ರೂ ಹೋಗ್ಬೋದು ಅನ್ಕೊಂಡಿದ್ರು ಕೂಡ ಅವ್ರಿಗೆ ಬಸ್ ಸೌಲಭ್ಯ ಸಿಗ್ತಾ ಇಲ್ಲ. Prabhudev.
Okay, thank you Veeresh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸೊ ಇದು ಅಲ್ಲಿನ ಆ ಭಾಗದ ಜನರ ಒತ್ತಾಯ. ಯಾಕಂತಂದರೆ ಪ್ರತಿನಿತ್ಯ ಓಡಾಡೋದಕ್ಕೆ ತೊಂದರೆ ಆಗ್ತಾ ಇದೆ. ಆಮೇಲೆ ಅನೇಕ ಬಾರಿ ಹೋಗಿ ಮನವಿ ಮಾಡ್ಕೊಂಬಂದಿದ್ದೀವಿ. ಸಹಜವಾಗಿ ಆ ಭಾಗದಲ್ಲಿ ಓಡಾಟ ನಡೆಸುವಂಥ ಪ್ರಯಾಣಿಕರಿಗೆ ಆಮೇಲೆ ವಿದ್ಯಾರ್ಥಿಗಳಿಗೆ ಪ್ರತಿಯೊಬ್ಬರಿಗೂ ಕೂಡ ಅನಾನುಕೂಲ ಆಗ್ತಾ ಇದೆ. ಎಷ್ಟೊಂದು ಬಸ್ಗಳು ಓಡಾಡ್ತಾ ಇದ್ರು ಕೂಡ ಯಾಕೆ ನಮ್ಮ ಗ್ರಾಮದಲ್ಲಿ ಬಸ್ ನಿಲ್ಲಿಸ್ತಾ ಇಲ್ಲ, ನಿಲ್ಲಿಸಿ ಅನ್ನುವಂಥ ಒತ್ತಾಯವನ್ನು ಮಾಡಿ ಸದ್ಯ ಪ್ರತಿಭಟನೆಯನ್ನು ನಡೆಸಿದ್ದಾರೆ.